ಶ್ರೀ ಸುರಗಿರಿ ಶಕ್ತಿಪೀಠಂ ಕುಂದರಗಿ. ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟ ಕುಂದರಗಿಯ ಭುವನೋತ್ಸವ ಹಾಗೂ ಅಂಬಾರಿ ಉತ್ಸವ 2025.
ಬರುವಳು ಮೇಲೇರಿ ಆನೆಯಂಬಾರಿ, ಜಗ ಕಾಯು ದೇವಿ ಸುರಗಿರಿ ಸಿರಿದೇವಿ.
ನಮ್ಮೆಲ್ಲರ ಆರಾಧ್ಯ ದೈವ ಸುರಗಿರಿ ಶಕ್ತಿಮಾತೆ ಶ್ರೀ ಭುವನೇಶ್ವರಿ ಅಮ್ಮನವರ ಅದ್ಧೂರಿ ಭುವನೋತ್ಸವ ಹಾಗೂ ಅಂಬಾರಿ ಉತ್ಸವ ಇದೇ ಅಕ್ಟೋಬರ್ 25ರಿಂದ 31ರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ.
ಸುರಗಿರಿ ವಾಸ, ಭಕ್ತಿ ನಿವಾಸ, ತಾಯಿಯ ಮಹಿಮೆ ಬೃಹದಾಕಾಶ, ಮನೆ ಮನ ನೆಲೆಸಿಯ ಶಕ್ತಿಯ ರೂಪ, ಮನಗಳ ಬೆಳಗಿಯ ನಂದಾದೀಪ, ನಿನ್ನನ್ನು ನಂಬಿದ ಭಕ್ತರೆಡೆಂದು ಸಲಹುವ ತಾಯಿ ಶಕ್ತಿಯ ಸಿಂಧು, ಕಾಣಲು ಬಂದೇನು.
ಅಕ್ಟೋಬರ್ 25ರಂದು ಅಂಕುರ ಸ್ಥಾಪನೆ, ಅಕ್ಟೋಬರ್ 26ರಂದು ಭುವನೇಶ್ವರಿ ಅಮ್ಮನವರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ಅಕ್ಟೋಬರ್ 27ರಂದು ನಡೆಯಲಿರುವ ಅಂಬಾರಿ ಉತ್ಸವದಲ್ಲಿ ಸಹಸ್ರಾರು ಭಕ್ತರ ನಡುವೆ ಭುವನೇಶ್ವರಿ ಅಮ್ಮನವರು ವಿರಾಜಮಾನಳಾಗಿ ಭವ್ಯ ಮೆರವಣಿಗೆ ಹೊರಡಲಿದ್ದಾಳೆ. ಈ ಅದ್ಭುತ ದೃಶ್ಯವನ್ನು ಕಣ್ತುಂಬಿಕೊಂಡು ಧನ್ಯರಾಗಿ. ಹಾಗೆ ಅಕ್ಟೋಬರ್ 28ರಂದು ಮನುಕುಲದ ಅಂಧಕಾರವನ್ನು ಹೋಗಲಾಡಿಸಲೆಂದು ಲಕ್ಷ ದೀಪಗಳನ್ನು ಬೆಳಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಉತ್ತರ ಕರ್ನಾಟಕದ ದಸರಾ ಹಬ್ಬವೆಂದೇ ಖ್ಯಾತಿ ಪಡೆದಿರುವ ಅಮ್ಮನವರ ಅಂಬಾರಿ ಉತ್ಸವವು ಸರಿಯಾಗಿ ಸಾಯಂಕಾಲ 4.15ಕ್ಕೆ ಪ್ರಾರಂಭವಾಗಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಶ್ರೀ ಕ್ಷೇತ್ರವು ಸಕಲ ಸದ್ಭಕ್ತರಿಗೆ ಈ ಮೂಲಕ ಭಕ್ತಿಪೂರ್ವಕ ಆಮಂತ್ರಣವನ್ನು ನೀಡುತ್ತದೆ. ನಾಡಮ್ಮನ ಜಾತ್ರೆಯಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗೋಣ ಬನ್ನಿರಿ.
ಕಾಣ ಬಂದೆವು, ನಿನ್ನ ಪಾದಕ್ಕೆ ನಮಿಸುವೆವು, ಪಾದಕ್ಕೆ ನಮಿಸಿ ಪಾಪವ ಕಳೆಯುವೆವು. ಸುರಗಿರಿ ವಾಸ, ಭಕ್ತಿ ನಿವಾಸ, ತಾಯಿಯ ಮಹಿಮೆ ಬೃಹದಾಕಾಶ, ಮನೆ ಮನ ನೆಲೆಸಿಯ ಶಕ್ತಿಯ ರೂಪ, ಮನಗಳ ಬೆಳಗಿಯ ನಂದಾದೀಪ, ನಿನ್ನನ್ನು ನಂಬಿದ ಭಕ್ತರೆಡೆಂದು ಸಲಹುವ ತಾಯಿ ಶಕ್ತಿಯ ಸಿಂಧು, ಕಾಣಲು ಬಂದೇನು.